Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಮೂವತ್ತನೇ ತಾರೀಕು ನಮಗೆ ಕಡೆಯದಾಗಿ ಅಂದರೆ ವರ್ಷದಲ್ಲಿ ಅತಿ ದೊಡ್ಡ ಸೋಮವತಿ ಅಮಾವಾಸ್ಯೆ ಸೋಮವಾರ ಬರೋದ್ರಿಂದ ನಾವು ಸೋಮವತಿ ಅಮಾವಾಸ್ಯೆ ಅಂತ ಹೇಳ್ತೀವಿ. ನೋಡಿ, ಸೋಮವಾರ ಅಂದರೆ ನಾವು ಶಿವಸ್ವಾಮಿಗೆ ಅಂಕಿತವಾದ ಒಂದು ದಿನ ಅಂತ ಹೇಳ್ತೀವಿ. ಆ ದಿನ ಬಂದಿರೋದು ಎಷ್ಟು ಶಕ್ತಿದಾಯಕವಾಗಿರುತ್ತೆ ಅಂದರೆ ಮಾನವ ಜೀವನದಲ್ಲಿ ಪಡುತ್ತಿರುವ ಕಷ್ಟಗಳನ್ನು ನೀಗಿಸಿಕೊಳ್ಳೋದಕ್ಕೆ, ನಿವಾರಣೆ ಮಾಡಿಕೊಳ್ಳೋದಕ್ಕೆ ನಾವು ತಂತ್ರ ಪರಿಹಾರಗಳು ಮಾಡ್ಕೊಳ್ಬಹುದು. ಕೆಲವೊಂದು ಪರಿಹಾರಗಳು ಸಾಕಷ್ಟು ಪರಿಹಾರ ಶಾಸ್ತ್ರಗಳಲ್ಲೇ ತಿಳಿಸಿರುವಂಥ ಸಣ್ಣ ಸಣ್ಣ ವಿಧಾನದಲ್ಲೇ ನಾವು ಮಾಡಿಕೊಂಡಾಗ ಅತಿ ದೊಡ್ಡ ಕಷ್ಟಗಳನ್ನು ಕೂಡ ಪರಿಹಾರ ಮಾಡಿಕೊಳ್ಬಹುದು. ಅದು ಅಮಾವಾಸ್ಯೆ ದಿನಗಳಲ್ಲಿ ಮಾಡಿಕೊಂಡಾಗ ಅಂತ ನಮಗೆ ಈ ಪರಿಹಾರ ಶಾಸ್ತ್ರಗಳಲ್ಲಿ ಸಾಕಷ್ಟು ಉಲ್ಲೇಖ ಇದೆ. ಅದನ್ನು ನಾವು ಯಾವ ಥರ ಮಾಡಿಕೊಳ್ಬೇಕು ಅನ್ನೋದು ನಾನು ಕಂಪ್ಲೀಟಾಗಿ ಈ ವಿಡಿಯೋವಿನಲ್ಲೇ ತಿಳಿಸ್ತೀನಿ. ನಮಗೆ ಅಮಾವಾಸ್ಯೆ ಅಂದ್ರೇ ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡುವಂಥದ್ದು. ಲಕ್ಷ್ಮೀ ದೇವಿಗೆ ನಾನಾ ಥರದಲ್ಲಿ ತುಂಬ ಚೆನ್ನಾಗಿ ಪೂಜೆಯನ್ನು ಮಾಡ್ತಾರೆ ಸ್ನೇಹಿತರೆ. ಆ ತಾಯಿಯನ್ನು ಒಲಿಸ್ಕೊಳ್ಬೇಕು ಅಂದರೆ ಬಹಳ ಕಷ್ಟ ಅಂತ ನಾವು ಅಂದ್ಕೊಳ್ತೀವಿ. ಆದರೆ ನಮ್ಮ ಮನಸ್ಸಿನಲ್ಲಿ ಆ ತಾಯಿ ಮೇಲೆ ಶ್ರದ್ಧಾ, ಭಕ್ತಿ ಹಾಗೂ ನಂಬಿಕೆ ಇದ್ದರೆ ತುಂಬ ವಿನಯತೆಯಿಂದ ನಾವು ಆ ತಾಯಿಯನ್ನು ಕೇಳಿಕೊಂಡಾಗ ಏನೇ ಕಷ್ಟಗಳಿದ್ರೂ ಕೂಡ ಪರಿಹಾರ ಮಾಡ್ಕೊಳ್ಬಹುದು. ಹಾಗೆ ಅದು ಯಾವ ಥರ ನಾವು ಕೂಡ ನಮ್ಮ ಪ್ರಯತ್ನ ಅನ್ನೋದು ಮಾಡಲೇಬೇಕು. ಈ ರೀತಿಯ ಅಮಾವಾಸ್ಯೆಯ ದಿನಗಳಲ್ಲಿ ಕೆಲವೊಂದು ಪರಿಹಾರಗಳಿದೆ, ಅದನ್ನು ಮಾಡ್ಕೊಂಡು ನೋಡಿ. ಯಾಕೆ ಅಂದರೆ ನಾವು ಈ ದಿನ ತುಂಬ ಅಂದರೆ ಪ್ರಕೃತಿಯಲ್ಲಿ ತುಂಬ ಒಳ್ಳೆಯ ಒಂದು ಶಕ್ತಿಗಳು ಕೂಡ ಅಡಗಿರುತ್ತೆ. ಎಷ್ಟು ಒಳ್ಳೆಯ ಶಕ್ತಿಗಳು ಇರುತ್ತೋ ಅಷ್ಟೇ ದುಷ್ಟ ಶಕ್ತಿಗಳು ಕೂಡ ಇರೋದ್ರಿಂದ ನಾವು ದೈವನ ನಂಬಿ ಮಾಡುವಂಥ ಪರಿಹಾರಗಳು ನಮಗೆ ಒಳ್ಳೆ ರೀತಿಯಲ್ಲೇ ಕೆಲಸ ಮಾಡುತ್ತೆ. ಆ ದಿನ ಕಲ್ಲುಪ್ಪನ್ನು ಮನೆಗೆ ಕೊಂಡ್ಕೊಂಡು ಬರೋದು ಎಲ್ರಿಗೂ ಗೊತ್ತಿರುವಂಥದ್ದೇ ಸ್ನೇಹಿತರೆ. ಆದರೆ ಮರ್ತು ಬಿಡ್ತಾರೆ, ಕಾರಣಾಂತರಗಳಿಂದ ತಗೊಂಡು ಬರೋದಕ್ಕಾಗೋದಿಲ್ಲ. ಆಗ ನಮಗೆ ಆರೋಗ್ಯ ಸಮಸ್ಯೆಗಳಾಗಲಿ, ಹಣಕಾಸಿನ ಸಮಸ್ಯೆಗಳಾಗಲಿ ಹಾಗೇ ಇರುತ್ತೆ. ಅದನ್ನು ನಾವು ಕಡಿಮೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಆದರೆ ಅಮಾವಾಸ್ಯೆ ದಿನ ನಾವು ನೋಡಿ ಈ ಸಣ್ಣ ಸಣ್ಣ ಕೆಲಸಗಳನ್ನು ಮಾಡಿಕೊಂಡಾಗ ನಿಜವಾಗ್ಲೂ ದೊಡ್ಡ ಪರಿವರ್ತನೆ ಅನ್ನೋದಾಗುತ್ತೆ. ಆ ದಿನ ನೀವು ಕಲ್ಲುಪ್ಪನ್ನು ಮನೆಗೆ ಒಂದು ಪ್ಯಾಕೆಟು ತಗೊಂಡು ಬನ್ನಿ. ಸುಮಾರು ಜನ ಗಿರ್ವಿ ಏನಾದರೂ ಅಂಗಡಿಗಳಲ್ಲಿ ನೀವು ಗಿರ್ವಿ ಅಂಗಡಿಗಳಲ್ಲಿ ಒಡವೆಗಳನ್ನ ಇಟ್ಟಿದ್ದರೆ ಅದರ ಅನುಭವ ನಿಮ್ಗೆ ಗೊತ್ತಿರುತ್ತೆ ಸ್ನೇಹಿತರೆ. ಬಿಡಿಸ್ಕೊಳ್ಳೋದಕ್ಕಾಗೋದೇ ಇಲ್ಲ, ಎಷ್ಟು ಕಷ್ಟಪಡಬೇಕು ನಾವು ಆ ಥರ. ಯಾಕೆ ಅಂದರೆ ಲಕ್ಷ್ಮೀದೇವಿ ನಮ್ಮನ್ನು ಬಿಟ್ಟು ಹೋಗಬಾರ್ದು ಅಂತಂದ್ಬಿಟ್ಟು ಕೆಲವೊಂದು ಪರಿಹಾರಗಳನ್ನ ಅವರು ಮಾಡ್ತಾ ಇರ್ತಾರೆ. ಯಾವಾಗಲೂ ಅಷ್ಟೇ ಒಂದು ಬೌಲಲ್ಲಿ ಅವರು ಉಪ್ಪನ್ನು ಹಾಕಿಟ್ಟಿರ್ತಾರೆ ಸ್ನೇಹಿತರೆ. ಆ ಉಪ್ಪನ್ನು ಹಾಕಿಟ್ಟಾಗ ಅವರು ನಾವು ಕೊಡ್ತೀವಿ ನೋಡಿ, ಒಡವೆಗಳನ್ನ ಅದನ್ನು ಕೂಡ ಅದಕ್ಕೆ ಟಚ್ ಮಾಡಿ ಒಳಗಡೆ ಇಟ್ಕೊಳ್ತಾರೆ. ಹಾಗೂ ದುಡ್ಡು ಕೊಡಬೇಕಾದ್ರೂ ಕೂಡ ಅಷ್ಟೇ, ನಮಗೆ ಅದನ್ನು ಉಪ್ಪಿಗೆ ಮುಟ್ಟಿಸಿ ಆಮೇಲೆ ನಮಗೆ ಒಳಗಡೆಯಿಂದ ತಂದು ಕೊಡೋದು ಮತ್ತೊಂದು ಮಾಡ್ತಾರೆ. ಡೈರೆಕ್ಟಾಗಿ ನಮ್ಮ ಮುಂದೆನೇ ಅವರು ಕೊಡ್ತಾ ಇದ್ದಾರೆ ಅಂತ ನಮಗನ್ಸುತ್ತೆ. ಆದರೆ ಒಳಗಡೆ ಹೋಗಿ ಅವರು ಇದನ್ನು ಮುಟ್ಟಿಸಿ ಎತ್ಕೊಂಡು ಬಂದು ಕೌಂಟ್ ಮಾಡಿ ನಮ್ಮ ಕೈಗೆ ಕೊಡುವ ರೀತಿಯಲ್ಲೇ ಕೊಡ್ತಾರೆ. ಯಾಕೆ ಆ ಥರ ಅಂದರೆ ಲಕ್ಷ್ಮೀದೇವಿ ಬಿಟ್ಟು ಹೋಗಬಾರ್ದು ಅಂತಂದ್ಬಿಟ್ಟು ಈ ಥರ ಎಲ್ಲ ಕಡೆಯೂ ಮಾಡ್ತಾರೆ ಸ್ನೇಹಿತರೆ. ನಾವು ನಮ್ಮ ಮನೆಗಳಿಗೂ ಅಷ್ಟೇ ಆ ದಿನ ಈ ಪೌರ್ಣಮಿ ಅಮಾವಾಸ್ಯೆ ದಿನಗಳಲ್ಲಿ ಯಾರು ತಗೊಂಡು ಬರ್ತಾರೋ ಕಲ್ಲುಪ್ಪನ್ನು ತಗೊಂಡು ಬಂದು ಪರಿಹಾರಗಳನ್ನು ಮಾಡ್ಕೊಳ್ತಾರೋ ಆ ಮನೆಯಲ್ಲಿ ಶಾಶ್ವತವಾಗಿ ತಾಯಿ ಸ್ಥಿರವಾಗಿ ನೆಲೆಸ್ತಾಳೆ. ನೀವು ತಗೊಂಡು ಬಂದು ಕಲ್ಲುಪ್ಪನ್ನು ಒಂದು ಬೌಲಲ್ಲಿ ಹಾಕಿ, ನೀವು ಯಾವ ಬೌಲಾದರೂ ತಗೊಳ್ಳಿ, ಇದಕ್ಕೇನೂ ತೊಂದರೆ ಇಲ್ಲ. ಆದಷ್ಟು ಇದ್ದರೆ ಗಾಜಿನ ಬೌಲ್ ಇದ್ದರೆ ಅದನ್ನೇ ನಾನು ಹೇಳ್ತೀನಿ. ಯಾಕಂದರೆ ಏನೇ ಕಷ್ಟಗಳಿದ್ದರೂ ಕೂಡ ಅದನ್ನು ಬೇಗ ತಗೊಳ್ಳುವಂಥ ಶಕ್ತಿ ಗಾಜಿಗೂ ಕೂಡ ಇದೆ, ಅದರಲ್ಲಿ ಹಾಕುವ ಉಪ್ಪಿಗೂ ಕೂಡ ಇರೋದ್ರಿಂದ ಅದು ಡಬಲ್ ಶಕ್ತಿ. ಆಗ ನಾವು ಮಾಡಿಕೊಳ್ಳುವ ಪರಿಹಾರ ತುಂಬ ಚೆನ್ನಾಗಿರುತ್ತೆ. ಆ ಉಪ್ಪನ್ನು ನೀವು ಸ್ವಲ್ಪ ಚಿಕ್ಕದಾಗೆ ಹಾಕ್ಕೊಳ್ಳಿ, ಏನು ಜಾಸ್ತಿ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಆಮೇಲೆ ನೀವು ಒಂದು ಹನ್ನೊಂದು ರೂಪಾಯಿ, ಮೂವತ್ತ ಒಂದು ರೂಪಾಯಿ, ಐವತ್ತೊಂದು ರೂಪಾಯಿ ಅಥವಾ ಎಷ್ಟಾದ್ರೂ ಇಡಬಹುದು ಸ್ನೇಹಿತರೆ. ಅದ್ರ ಮೇಲೆ ಇಟ್ಟುಬಿಟ್ಟು ನೀವು ಒಂದು ದಿನ ಪೂಜೆ ಅವತ್ತು ಮಾಡ್ತೀರಾ ಸೋಮವಾರ ಅಂದರೆ, ನಾವು ಶಿವಸ್ವಾಮಿಗೂ ಕೂಡ ಆರಾಧನೆ ಮಾಡುವಂಥ ಒಂದು ದಿನ ಆಗಿರೋದ್ರಿಂದ ತಪ್ಪದೆ ನೀವು ಅದನ್ನು ಕೂಡ ಪೂಜೆ ಮಾಡಿಕೊಂಡು ರಾತ್ರಿ ಮಾಡಿಕೊಳ್ಳುವ ಪರಿಹಾರ. ಯಾಕಂದರೆ ಪೌರ್ಣಮಿ ಅಮಾವಾಸ್ಯೆ ಅನ್ನೋದು ಆ ದಿನ ಪೂರ್ತಿ ಇರುತ್ತೆ. ನಿಮಗೆ ಈ ರೀತಿ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ನೀವು ಸಮಯನೇನು ನೋಡೋದಕ್ಕೆ ಹೋಗಬೇಡಿ. ಇದು ದೇವ್ರ ಮನೆಯಲ್ಲೇ ಸಾಧ್ಯವಾದರೆ ಮಾಡ್ಕೊಳ್ಳಿ, ಇಲ್ಲ ನಾವು ಕಾರಣಾಂತರಗಳಿಂದ ಮಾಡ್ಕೊಳ್ಳೋದಕ್ಕಾಗಲ್ಲ ಅಂದರೆ ನೀವು ಆರಾಮಾಗಿ ಬೌಲಲ್ಲಿ ಉಪ್ಪನ್ನು ಹಾಕಿ ನಿಮಗೆ ಎಷ್ಟು ತೋಚುತ್ತೋ ಅಷ್ಟು ದುಡ್ಡನ್ನು ಇಡಿ. ನಿಮಗೆ ಗೊತ್ತಾಗುತ್ತೆ ಆ ದುಡ್ಡು ನಿಮಗೆ ಎಷ್ಟು ನಿಮ್ಮ ಕೈಗೂಡುತ್ತೆ ಅಂತಂದ್ಬಿಟ್ಟು. ಅದನ್ನು ಮತ್ತೆ ನಿಮ್ಮ ಮನೆಯಲ್ಲಿ ಏನಾದರೂ ನೀವು ತಗೊಳ್ಬೇಕು ಮಾಡಬೇಕು ಅನ್ನೋದಿದ್ದರೆ ಅದನ್ನು ಬಳಸಬಹುದು, ತೊಂದರೆ ಅಂತೂ ಏನೂ ಇಲ್ಲ. ಇನ್ನೊಂದು ಪರಿಹಾರ ಮರೆಯದೆ ಸ್ನೇಹಿತರೆ, ನೀವೇನಾದರೂ ಗಿರ್ವಿ ಇಟ್ಟಿದ್ದರೆ ಆ ಒಡವೆಗಳನ್ನ ಮನೆಗೆ ತಗೊಂಡು ಬರ್ತೀರಲ್ವ, ಡೈರೆಕ್ಟಾಗಿ ಹಾಕ್ಕೊಳ್ಳೋದಕ್ಕೆ ಮಾತ್ರ ಹೋಗಬೇಡಿ. ಅದನ್ನು ತೆಗೆದುಬಿಟ್ಟು ನೀವು ಚಿಕ್ಕ ಚಿಕ್ಕ ಬೌಲಲ್ಲಿ, ಒಂದು ಬೌಲಲ್ಲಿ ಉಪ್ಪಾಕಿ, ಇನ್ನೊಂದು ಬೌಲಲ್ಲಿ ಅರಿಶಿಣ ಹಾಕಿ, ಇನ್ನೊಂದು ಬೌಲಲ್ಲಿ ಹಾಲನ್ನು ಹಾಕಿ ಸ್ವಲ್ಪ ಸ್ವಲ್ಪ ಎಲ್ಲ ನೀರು ಮಿಕ್ಸ್ ಮಾಡಿ. ನಿಮ್ಮ ಒಡವೆಗಳು ಎಷ್ಟಿರುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ. ಆಮೇಲೆ ನೀವೇನು ಮಾಡಬೇಕು ಅಂದರೆ ಆ ಉಪ್ಪು ನೀರು ಅದೆಲ್ಲ ನಾನು ಹೇಳಿದೆ ಅಲ್ವಾ, ಅರಿಶಿಣದ ನೀರು ಮತ್ತು ನಮಗೆ ಈ ಹಾಲು, ಇದಕ್ಕೆಲ್ಲ ನೀವು ಒಂದೊಂದು ಬೌಲಲ್ಲೇ ಸಪ್ರೇಟಾಗಿ ತೊಳ್ಕೊಳ್ಳಿ. ಇವುಗಳನ್ನ ಒಡವೆಗಳನ್ನ ತೊಳೆದು ಬಿಟ್ಟು ನೀಟಾಗಿ ದೇವ್ರ ಮನೆಯಲ್ಲಿ ಇಡ್ ಇಟ್ಬಿಡಿ. ಈ ಒಡವೆಗಳು ನಮ್ಮ ಮನೆಗೆ ಅಂತ ನಾವು ತಗೊಂಡು ಬಂದಿರೋದು, ತಾಯಿ ನೀನು ನಮ್ಮ ಮನೆಯಲ್ಲಿ ನೆಲೆಸು ಅಂತಂದ್ಬಿಟ್ಟು. ಆಮೇಲೆ ಸುಖ ಸುಮ್ಮನೆ ಆ ಒಡವೆಗಳನ್ನ ನಾವು ಇಡೋದಾಗಲಿ ಮಾಡೋದಾಗಲಿ ಹೋಗೋದಿಲ್ಲ ಸ್ನೇಹಿತರೆ. ಇದನ್ನು ನೀವು ಮಾಡ್ಕೊಳ್ಳಿ. ಯಾವತ್ತಾದರೂ ನೀವು ತಗೊಂಡು ಗಿರ್ವಿ ಇಟ್ಟು ಮತ್ತೆ ಮನೆಗೆ ಕೊಂಡ್ಕೊಂಡು ಬಂದಮೇಲೆ, ಅಂದರೆ ತಗೊಂಡು ಬಂದ ಮೇಲೆ ಈ ಥರ ಮಾಡ್ಕೊಳ್ಳಿ. ಆಗ ನಿಮಗೆ ನಿಮ್ಮ ಒಡವೆಗಳು ನಿಮ್ಮ ಹತ್ರನೇ ಸೇಫ್ಟಿಯಾಗಿರುತ್ತೆ. ಈ ಪರಿಹಾರನ ಮಾಡಿಕೊಂಡು ಆಮೇಲೆ ಮತ್ತೊಂದು ಪರಿಹಾರನ ತಿಳಿಸ್ತಾ ಇದ್ದೀನಿ. ಈ ಅಮಾವಾಸ್ಯೆ ದಿನಗಳಲ್ಲಿ ಮರೆಯದೆ ಮಾಡ್ಕೊಳ್ಳಿ ಸ್ನೇಹಿತರೆ. ಇದನ್ನು ಪ್ರತಿನಿತ್ಯ ಕೂಡ ಮಾಡ್ತಾರೆ, ವಾರ ವಾರನೂ ಮಾಡ್ತಾರೆ, ಅಥವಾ ತಿಂಗಳಿಗೊಮ್ಮೆ ಹದಿನೈದು ದಿನಕ್ಕೊಮ್ಮೆ ಕೂಡ ಮಾಡ್ತಾರೆ. ಈ ಥರ ಮಾಡೋದ್ರಿಂದ ನಿಜವಾಗ್ಲೂ ಒಳ್ಳೆ ರಿಸಲ್ಟ್ ಬರುತ್ತೆ ನಮಗೆ. ಒಂದೊಂದು ಬೌಲಲ್ಲಿ ಅಥವಾ ಒಂದೊಂದು ಎಲೆ, ನೀವು ಯಾವ ಎಲೆ ಆದರೂ ತಗೊಳ್ಳಿ, ಈ ಎಲೆಗೆ ಸಂಬಂಧಪಟ್ಟಂತೆ ಇಂಥದ್ದೇ ಅಂತ ಏನೂ ಇಲ್ಲ. ಆ ಎಲೆಗಳ ಮೇಲೆ ನೀವು ಸ್ವಲ್ಪ ಉಪ್ಪನ್ನು ಹಾಕಿ ನಿಮ್ಮ ಮನೆಯಲ್ಲಿ ಎಷ್ಟೆಷ್ಟು ಕಾರ್ನರ್ಸ್ ಇರುತ್ತೋ ಆ ಕಾರ್ನರಲ್ಲೆಲ್ಲ ಕಲ್ಲುಪ್ಪನ್ನು ಹಾಕಿ ಆ ಇದರಲ್ಲಿ ಹಾಕಿ ಇಡಿ. ಆಮೇಲೆ ನೀವು ಅಮಾವಾಸ್ಯೆ ಮುಗಿದ ಮೇಲೆ ತೆಗೆದುಬಿಟ್ಟು, ಅಮಾವಾಸ್ಯೆ ದಿನ ಮಾಡಿಕೊಳ್ಳುವ ಪರಿಹಾರ ಇದು. ಆ ದಿನ ಮತ್ತೆ ಮಾರನೇ ದಿನ ತೆಗೆದುಬಿಟ್ಟು ನೀವು ನೀರಲ್ಲಿ ಕರಗಿಸ್ಬಿಟ್ಟು ಸಿಂಕಲ್ಲಿ ಹಾಕ್ಬಿಡಿ. ಈ ಥರ ನಿಮ್ಗೆ ಯಾವಾಗ ತೋಚುತ್ತೋ ಆಗ ಎಲ್ಲ ಮಾಡ್ಕೊಳ್ಳಿ. ಏಕೆಂದರೆ ಅಮಾವಾಸ್ಯೆ ಅನ್ನೋದು ಇನ್ನೂ ಡಬಲ್ ಶಕ್ತಿ. ಆ ದಿನ ಮಾಡಿಕೊಂಡೇ ಇದ್ದ ಕೆಲಸ ನೂರಕ್ಕೆ ನೂರು ಫಲ ಕೊಡುತ್ತೆ. ಈ ಪರಿಹಾರವನ್ನು ನೀವು ಮಾಡ್ಕೊಂಡು ನೋಡಿ, ಎಲ್ಲ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ ಸ್ನೇಹಿತರೆ. ಎಲ್ರಿಗೂ ಧನ್ಯವಾದಗಳು.